ವೀಕ್ಷಕರೇ ನಮಸ್ಕಾರ. Somnath ದ ಜ್ಯೋತಿರ್ಲಿಂಗ ಸೋಮನಾಥೇಶ್ವರನ ದರ್ಶನ ಮಾಡಿದ ಮೇಲೆ ಅಲ್ಲಿಯ ಇನ್ನೂ ಹಲವಾರು ದೇವಾಲಯಗಳನ್ನು ನೋಡದೆ ಬರುವವರು ಬಹಳ ಜನ ಇದ್ದಾರೆ. ಅವುಗಳಲ್ಲಿ ಕೆಲವು ದೇವಸ್ಥಾನಗಳನ್ನು ಇಂದು ನೋಡೋಣ ಬನ್ನಿ. ಇವುಗಳಲ್ಲಿ ಕಾಮನಾಥ ಮಹಾದೇವ ದೇವಾಲಯ ಒಂದು. 19ನೇ ಶತಮಾನದಲ್ಲಿ ಇಲ್ಲಿ ಆಳುತ್ತಿದ್ದ ಸಯಾಜಿರಾವ್ ಗಾಯಕ್ವಾಡರಿಂದ ಕಟ್ಟಿಸಲ್ಪಟ್ಟ ಈ ದೇವಾಲಯ ಅತ್ಯಂತ ಪ್ರಸಿದ್ಧವಾದದ್ದು. ಇದರ ಆವರಣದಲ್ಲಿಯೇ ಇರುವುದು ಶಂಕರಾಚಾರ್ಯರ ಗುಹೆ. ಇಲ್ಲಿ ಅವರು ತಪಸ್ಸು ಮಾಡಿದ್ದರು ಎಂದು ಹೇಳುತ್ತಾರೆ. ಶಾರದಾ ಮಾತೆ, ಸರಸ್ವತಿ ದೇವಿ, ಶಂಕರಾಚಾರ್ಯರು ಮುಂತಾದ ವಿಗ್ರಹಗಳಿರುವ ಈ ದೇವಾಲಯದಲ್ಲಿ ಶಂಕರಾಚಾರ್ಯರು ತಪಸ್ಸು ಮಾಡಿದ ಒಂದು ಗುಹೆಯೂ ಇದೆ. ದ್ವಾರಕೆಯಲ್ಲಿ ಪೀಠ ಸ್ಥಾಪನೆ ಮಾಡಿದ ಮೇಲೆ ಇಲ್ಲಿ ಬಂದು ತಪಸ್ಸು ಮಾಡಿದ್ದರು ಎಂದು ಹೇಳುತ್ತಾರೆ. ಶಂಕರಾಚಾರ್ಯರ ವಿಗ್ರಹದೊಂದಿಗೆ 4 ಜನ ಶಿಷ್ಯರ ವಿಗ್ರಹವನ್ನು ಈ ಗುಹೆಯೊಳಗೆ ಸ್ಥಾಪಿಸಲಾಗಿದೆ. ಈ ಗುಹೆಯಿಂದ ಹೊರಗೆ ಬಂದರೆ 12 ಜ್ಯೋತಿರ್ಲಿಂಗಗಳ ಪ್ರತಿರೂಪವನ್ನು ಸಹ ನೋಡಬಹುದು. ಈ ದೇವಾಲಯದ ಹತ್ತಿರ ಇರುವ ಇನ್ನೊಂದು ದೇವಾಲಯ ಸೂರ್ಯ ಮಂದಿರ. ಬಹುಶಃ ಕೋನಾರ್ಕದ ಸೂರ್ಯ ದೇವಾಲಯದ ನಂತರ ಇರುವ ಇನ್ನೊಂದು ಸೂರ್ಯ ದೇವಾಲಯ ಇದೆ ಎಂದು ಹೇಳಬಹುದು. ಸುತ್ತಲೂ ಬೆಳೆದಿರುವ ಅನೇಕ ಮನೆಗಳಿಂದಾಗಿ ಈ ದೇವಾಲಯದ ಇರುವನ್ನು ನೋಡುವುದೇ ಬಹಳ ಕಷ್ಟವಾಗಿದೆ. ಈ ದೇವಾಲಯದ ಹತ್ತಿರ ಇನ್ನೊಂದು ಸೂರ್ಯಕುಂಡವಿದೆ. ಆದರೆ ನೀರು ತುಂಬ ಕಲುಷಿತಗೊಂಡಿದ್ದರಿಂದ ತೀರ್ಥದಂತೆಯೇ ತೆಗೆದುಕೊಳ್ಳುವುದು ಸಹ ಸ್ವಲ್ಪ ಕಷ್ಟವೇ. ಈ ಕುಂಡಕ್ಕೆ ಹೋಗಲು ದೇವಾಲಯದ ಎದುರಿಗಿರುವ ಹಲವಾರು ಮೆಟ್ಟಿಲುಗಳನ್ನು ಇಳಿದು ಹೋಗಬೇಕಾಗುತ್ತದೆ. ಇಲ್ಲಿಯ ಇನ್ನೊಂದು ವಿಶೇಷ ಪಾಂಡವರ ಗುಹೆ. ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಇಲ್ಲಿ ಬಂದು ಗುಹೆಯಲ್ಲಿ ನೆಲೆಸಿದ್ದರು ಎಂದು ಜನ ಹೇಳುತ್ತಾರೆ. ಅದರ ಪಕ್ಕದಲ್ಲಿಯೇ ಇದೆ ಹಿಂಗ್ಲಾಜ್ ಮಾತಾ ದೇವಾಲಯ.
ಈ ದೇವಾಲಯದ ಎದುರಿನ ಸಾಲಿನಲ್ಲಿರುವುದು ಶ್ರೀರಾಮ ದೇವಾಲಯ. ದೇವಾಲಯದ ಎದುರಿನಲ್ಲಿ ಶ್ರೀಕೃಷ್ಣನ ವಿಗ್ರಹವಿದ್ದರೂ ದೇವಾಲಯದ ಒಳಗಡೆ ಇರುವುದು ರಾಮ, ಲಕ್ಷ್ಮಣ ಹಾಗೂ ಸೀತೆ, ಅವರೊಂದಿಗೆ ಆಂಜನೇಯ. ಒಬ್ಬರೇ ಕುಳಿತು ಏಕಾಂತದಲ್ಲಿ ಧ್ಯಾನ ಮಾಡುವವರಿಗೆ ಹೇಳಿ ಮಾಡಿಸಿದಂಥ ದೇವಾಲಯ. ಮಹಾಭಾರತದ ಯುದ್ಧ ಮುಗಿದ ಮೇಲೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ ಶ್ರೀಕೃಷ್ಣನ ಕಾಲಿಗೆ ಯಾವುದೋ ಪ್ರಾಣಿ ಎಂಬ ಭ್ರಮೆಯಿಂದ ಜಾರ ಎಂಬ ಬೇಡ ಬಾಣ ಬಿಡುತ್ತಾನೆ. ಅಲ್ಲಿಂದಲೇ ಶ್ರೀಕೃಷ್ಣನ ಅವಸಾನ ಪ್ರಾರಂಭವಾಗುತ್ತದೆ. ಅದುವೇ bhalkateerth. ಬಾಲ್ ಅಂದರೆ ಬಾಣ. ಪ್ರಮಾದದಿಂದಾದ ತಪ್ಪಿಗೆ ಕ್ಷಮೆ ಕೇಳಿದ ಬೇಡನಿಗೆ ಅನುಗ್ರಹಿಸಿ ಶ್ರೀಕೃಷ್ಣ ಸೋದರ ಬಲರಾಮನೊಂದಿಗೆ triveni ಸಂಗಮದ ಕಡೆ ಹೋಗುತ್ತಾನೆ. ಇದುವೇ triveni ಸಂಗಮ. ಹಿರೇನ್, ಕಪಿಲಾ ಹಾಗೂ ಗುಪ್ತಗಾಮಿನಿಯಾದ ಸರಸ್ವತಿ ನದಿಗಳು ಕೂಡುವಂತಹ ಜಾಗ. ಇಲ್ಲಿಂದಲೇ ತನ್ನ ದೇಹವನ್ನು ತ್ಯಜಿಸಿ ನಿಜಧಾಮಕ್ಕೆ ಹೋದ ಶ್ರೀಕೃಷ್ಣ ಎಂದು ಹೇಳುತ್ತಾರೆ. ಇಲ್ಲಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿದೆ ಗೀತಾ ಮಂದಿರ. ಶ್ರೀಕೃಷ್ಣ triveni ಸಂಗಮಕ್ಕೆ ಹೋಗುವ ಮೊದಲು ಇಲ್ಲಿಯೂ ಬಂದಿದ್ದ ಎಂದು ಹೇಳುತ್ತಾರೆ. ಈ ದೇವಾಲಯದ ವಿಶೇಷವೆಂದರೆ ದೇವಾಲಯದ ಸುತ್ತಲೂ ಎಲ್ಲ ಕಂಬಗಳ ಮೇಲೆ ಸಂಪೂರ್ಣ ಭಗವದ್ಗೀತೆಯ ಶ್ಲೋಕಗಳನ್ನು ಬರೆಯಿಸಿ ಅಂಟಿಸಿದ್ದಾರೆ. ದೇವಾಲಯದಲ್ಲಿ ಶ್ರೀಕೃಷ್ಣನ ವಿಗ್ರಹವಲ್ಲದೆ ಗದಾಧಾರಿಯಾದ ವಿಷ್ಣು ಹಾಗೂ ಲಕ್ಷ್ಮೀ ವಿಗ್ರಹಗಳನ್ನು ನೋಡಬಹುದು. ಈ ದೇವಾಲಯಕ್ಕೆ ಹೊಂದಿಕೊಂಡು ಇರುವುದು ಇನ್ನೊಂದು ದೇವಾಲಯ, ಬಲರಾಮ ದೇವಾಲಯ. ದೇವಾಲಯದ ಕೊನೆಯಲ್ಲಿರುವ ಕಿರಿದಾದ ಮೆಟ್ಟಿಲುಗಳನ್ನು ಇಳಿದರೆ ಬಲರಾಮನ ಪಾದ, ಈಶ್ವರಲಿಂಗಗಳನ್ನು ಸಹ ನೋಡಬಹುದು. ದೇವಾಲಯದ ಗೋಡೆಗಳ ಮೇಲೆ ಪುರಾಣ ಕಥನಗಳ ಹಲವು ಚಿತ್ರಣಗಳನ್ನು ಅತಿ ಸುಂದರವಾಗಿ ಮೂಡಿಸಿದ್ದಾರೆ.
ವೀಕ್ಷಕರೇ, ಇನ್ನೂ ಹಲವಾರು ವಿಡಿಯೋಗಳನ್ನು ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.